Hello friends, welcome back to TM Learning Center YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ GPSTR ಮತ್ತು CTET ಆಗಿರ್ಬೋದು, ಕರ್ನಾಟಕ TET ಆಗಿರ್ಬೋದು, HSTRಗಾಗಿರ್ಬೋದು, ನೀವು ಏನಾದರೂ ಗಣಿತವನ್ನು ಅಭ್ಯಾಸ ಮಾಡ್ತಾಯಿದ್ರೆ, ಪ್ರಯತ್ನ ಮಾಡ್ತಾಯಿದ್ರೆ, ಸೊ ಅದಕ್ಕೆ ಪೂರಕವಾಗಿ ಒಂದಷ್ಟು ಇಂಪಾರ್ಟೆಂಟ್ ಕ್ಲಾಸನ್ನು ಕೊಡಬೇಕು ಅಂತ ಹೇಳಿ ನಾನು ಇದೊಂದು 5ನೇ ತರಗತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹಿಂದೆ 4 ವಿಡಿಯೋಗಳನ್ನು ಮಾಡಿದ್ದೆ, most important mathematics problems from previous question paper ಅಂತ ಹೇಳಿ. ಸೊ ಈ ಎಲ್ಲ ಕ್ವಶನ್ ಪೇಪರ್ಗಳಲ್ಲಿ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಇವೆಲ್ಲ. ಹಾಗಾಗಿ ಅವುಗಳನ್ನು ನಿಮ್ಮ ಮುಂದೆ ತಗೊಂಬಂದು ನೀವು ಅದರಿಂದ ಇನ್ನಷ್ಟು ಅಭ್ಯಾಸವನ್ನು ಮಾಡಲಿಕ್ಕೆ ಸಹಾಯ ಆಗಲಿ ಅನ್ನೋದು ನನ್ನ ಒಂದು ಅಭಿಲಾಷೆ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇದೀಗ ಪ್ರಾರಂಭ ಮಾಡೋಣ. ಸೊ ಪ್ರಶ್ನೆಗಳನ್ನು ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಪ್ರಶ್ನೆ ಇದೆ. ಸೊ ಇದನ್ನು ನಾನು ಪ್ರೀವಿಯಸ್ CTETನ ಕ್ವಶನ್ ಪೇಪರಿಂದ ಆಯ್ಕೆ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಇದರ PDF ಕೂಡ ನಿಮಗೆ ಸಿಗುತ್ತೆ. TM learning centre ಆ್ಯಪ್ಗೆ ಹೋಗಿ ಅಲ್ಲಿ ನೀವು ಅಲ್ಲಿ ನಮ್ಮ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ. ಪ್ಲೇಸ್ಟೋರಲ್ಲಿ ಲಭ್ಯ ಇದೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಆ್ಯಪ್ನಲ್ಲಿ ನೀವು PDF of YouTube classes ಅಂತ ಕೊಟ್ಟರೆ ಕೇವಲ 149 ರುಪೀಸ್ಗೆ ನಿಮಗೆ ನಾನು ಮಾಡುವಂಥ ಯೂಟ್ಯೂಬ್ ತರಗತಿಯ PDFಗಳನ್ನು ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಜಸ್ಟ್ ನೀವು ಯಾವಾಗ ಬೇಕಾದರೂ ಗ್ಲ್ಯಾನ್ಸ್ ಮಾಡಿ ಅವುಗಳನ್ನು ನೀವು ಅಭ್ಯಾಸ ಮಾಡ್ಬೋದು. ಸೊ ನೋಡೋಣ ಪ್ರಶ್ನೆಗಳನ್ನು ಈ ಥರ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಪ್ರಶ್ನೆ ಈ ಥರ ಇದೆ: A cube is equal to 1 + 7, 3 to the power of 3 is equal to 1 + 7 plus b, 4 to the power of 3 is equal to 1 + 7 plus c ಅಂತ ಇದೆ. Then the value of a plus b plus c is ಅಂತ ಇದೆ. ಸೊ ಅಂದರೆ ಇಲ್ಲಿ ಕೊಟ್ಟಿರುವಂಥ ಈಕ್ವೇಷನ್ಸನ್ನು ಯೂಸ್ ಮಾಡಿ ಎ ಬಿ ಸಿ ಇವುಗಳ ಮೊತ್ತ ಏನು ಅಂತ ಕೇಳಿದ್ದಾರೆ. ಅಂದರೆ ಆಪ್ಷನ್ಸನ್ನು ನೀವು ನೋಡೋದಕ್ಕಿಂತ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡ್ಕೊಳ್ಳಿ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಮೊದಲು ಎ ವ್ಯಾಲ್ಯೂವನ್ನು ಕಂಡುಹಿಡಿಯೋಣ. ಸೊ ಎ ವ್ಯಾಲ್ಯೂವನ್ನು ಹೇಗೆ ಕಂಡುಹಿಡಿಯೋದು ನೋಡಿ. A cube is equal to 1 + 7 ಅಂತ ಇದೆ. 1 + 7 ಅಂದರೆ 8 ಆಗುತ್ತೆ. 8 ಅಂದರೆ 2 to the power of 3. So ಈ 3 ಈ 3 ಕ್ಯಾನ್ಸಲ್ ಆಗಿ ಎ ವ್ಯಾಲ್ಯೂ 2 ಬರುತ್ತೆ. ಅದೇ ಥರನೇ ಈಕ್ವೇಷನ್ ಇನ್ನೊಂದು ಈಕ್ವೇಷನ್ ಕೊಟ್ಟಿದ್ದಾರೆ, ಅದರಲ್ಲಿ ಬಿ ವ್ಯಾಲ್ಯೂವನ್ನು ಕಂಡುಹಿಡೀರಿ. 3 to the power of 3 is equal to 1 + 7 plus b. 1 + 7 ಅಂದರೆ 8 ಆಗುತ್ತೆ, ಹೌದಲ್ಲ? ಸೊ ಇನ್ನು ಈ 8ನ್ನು ಆಚೆ ಕಡೆ ಕಳಿಸಿದ್ರೆ 27 - 8 19 ಆಗುತ್ತೆ. ಸೊ ಬಿ ವ್ಯಾಲ್ಯೂ ಎಷ್ಟಾಯಿತು? 19 ಆಯಿತು. ಇನ್ನು ಇನ್ನೊಂದು ಇಕ್ವೇಷನ್ ಕೊಟ್ಟಿದ್ದರು, ಅದರಲ್ಲಿ ಸಿ ವ್ಯಾಲ್ಯೂವನ್ನು ಕಂಡುಹಿಡಿಯೋಣ. 4 to the power of 3 is equal to 1 + 7 plus c ಅಂತ ಇದೆ. 1 + 7 ಅಂದರೆ 8 ಆಗುತ್ತೆ. 4 to the power of 3 ಅಂದರೆ 4 into 4 into 4 3 times 64 ಆಗುತ್ತೆ, ನಿಮ್ಗೆ ಗೊತ್ತು. 8ನ್ನು ಆಚೆ ಕಡೆ ಕಳಿಸಿದರೆ ನಾನು 64 - 8 ಅಂದರೆ 56 ಆಯಿತು. ಅಂದರೆ ಸಿ ವ್ಯಾಲ್ಯೂ ಕೂಡ ನನಗೆ ಸಿಕ್ತು. ಈಗ ಎ ಬಿ ಸಿ ಮೂರು ವ್ಯಾಲ್ಯೂ ಸಿಕ್ಕ ಮೇಲೆ ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ಅವುಗಳನ್ನು ಕೂಡ್ತಾ ಇದ್ದೀನಿ. A plus B plus C is equal to 2 plus 19 plus 56 ಅಂದರೆ 77 ಆಯಿತು. So A plus B plus C value 77 ಆಯಿತು ಅಂದರೆ ಸೊ ಆಪ್ಷನ್ ಎಲ್ಲಿದೆ? ಆಪ್ಷನ್ ಡಿನಲ್ಲಿದೆ. ಆ ಒಂದು ಉತ್ತರ 77 ಆಗುತ್ತೆ ಸ್ನೇಹಿತರೆ. ಸೊ ಕ್ಲಿಯರ್ ಆಯ್ತಲ್ಲ ನಿಮಗೆ? ಯಾವುದೇ ಡೌಟ್ ಇದ್ದರೂ ಕೂಡ ನೀವು ಕಮೆಂಟಲ್ಲಿ ನನಗೆ ತಿಳಿಸ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಬೆಸ್ಟ್ ಮೆಥಡ್ ಗೊತ್ತಿದ್ರೂ ಕೂಡ ನೀವು ಇದನ್ನು ಪ್ರಯತ್ನ ಮಾಡ್ಬೋದು. ಕೆಲವೊಬ್ಬರು ನನಗೆ ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡ್ತಾರೆ, ಮತ್ತು ಕೆಲವರು ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಹಾಕ್ತಾರೆ, ಸರ್ ಈ ಪ್ರಾಬ್ಲಮ್ನ ನಾವು ಬಿಡಿಸ್ಬೇಕಂದ್ರೆ ಯಾವ ಚಾಪ್ಟ್ರಲ್ಲಿ ಲೆಕ್ಕಗಳನ್ನು ಮಾಡಬೇಕು, ಎಲ್ಲಿ ಬರ್ತವೆ ಸರ್ ಇವು, ಸರ್ ಇಲ್ಲೇ ಇಲ್ಲಲ್ಲ ಸರ್ ಬುಕ್ಕಲ್ಲಿ ಅಂತ.
ಓಕೆ ಸ್ನೇಹಿತರೆ, ಮುಂದಿನ
ಕೇಳ್ತಿರ್ತಾರೆ. ಲೆಕ್ಕವನ್ನು ನೋಡೋಣ. ಇಲ್ಲಿ ಕ್ವಶನ್ ಇಂಗ್ಲೀಷಲ್ಲಿದೆ ಅಂತ ತಿಳ್ಕೊಬೇಡಿ, ಕನ್ನಡದಲ್ಲಿ ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲ ಡಿಜಿಟ್ಸ್ ಇರೋದ್ರಿಂದ ಯಾವುದೇ ಥರ ಗೊಂದಲ ನಿಮ್ಗೆ ಆಗೋದಿಲ್ಲ. In the figure ABC is a triangle, measure the angle ABD. So ABD ಅಂತ ಹೇಳಿದ್ರೆ ಈ ಒಂದು ಕೋನ ನೋಡಿ, ABDಯನ್ನು ನಾವು ಅಳತೆಯನ್ನು ಮಾಡಬೇಕು. ಸೊ ಇಲ್ಲಿ ಎ ಡಿಗ್ರಿ ಕೊಟ್ಟಿದೆ ನೋಡಿ, ಏನೇನು ಕೊಟ್ಟಿದ್ದಾರೆ ಅಂತ ನಾವು ನೋಡ್ಕೊಳ್ಳೋಣ. ಮೊದಲು ಈ ಒಂದು ಡಯಾಗ್ರಾಮ್ನ ಕ್ಲೀನಾಗಿ ನೋಡಿ. ಸೊ ಈ ಕೋನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಈ ಒಂದು ಟ್ರಯಾಂಗಲಲ್ಲಿ ಸಬ್ ಟ್ರಯಾಂಗಲ್ ಮಾಡಿಕೊಂಡು ಇದರಲ್ಲೂ ಕೂಡ ಒಂದು ಕೋನವನ್ನು ಕೊಟ್ಟಿದ್ದಾರೆ, ಮತ್ತು ಈ ಕೋನ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು ನೋಡಿ, ಇದನ್ನು ಯಾವ ಥರ ನೀವು ನಿಮ್ಮದೇ ಆದ ಓನ್ ಮೆಥಡಲ್ಲಿ ಕೂಡ ನೀವು ಬಿಡಿಸ್ಬೋದು. ಮೊದಲು ನಿಮ್ಗೆ ಗೊತ್ತಿದೆ, ಇಲ್ಲೊಂದು ಟ್ರಯಾಂಗಲ್ ಏನಿದೆಯಲ್ಲ, ಈ ಟ್ರಯಾಂಗಲಲ್ಲಿ DBC ಟ್ರಯಾಂಗಲಲ್ಲಿ ಮೂರು ಕೋನಗಳ ಮೊತ್ತ 180 ಅಂತೇಳಿ ಇದನ್ನು ಕಂಡುಹಿಡ್ಕೊಳ್ಳೋಣ. ಸೊ ಇದನ್ನು ನಾವು ಕಂಡುಹಿಡ್ಕೊಂಡ ನಂತರ ಈ ದೊಡ್ಡ ಟ್ರಯಾಂಗಲಲ್ಲಿ ABC ಟ್ರಯಾಂಗಲಲ್ಲಿ ಈ ಕೋನ ಎ ಕೋನ, ಬಿ ಕೋನ ಮತ್ತು ಸಿ ಕೋನವನ್ನು ಕಂಡುಹಿಡಿಯುವಾಗ, ಈಗ ಸಿ ಕೋನ ಆಲ್ರೆಡಿ ನಮ್ಗೆ ಗೊತ್ತಿದೆ. So it is common for both, ಈ ಟ್ರಯಾಂಗಲ್ಗೂ ಮತ್ತು ಈ ದೊಡ್ಡ ಟ್ರಯಾಂಗಲ್ಗೂ ಕಾಮನ್ ಇರೋದ್ರಿಂದ ನಾವೇನು ಮಾಡೋಣ ಅಂದರೆ ಈ ಕೋನ ಮತ್ತು ಈ ಕೋನ ಇದನ್ನು ಕೂಡಿದರೆ 180 ಅಂತ ತೊಗೊಳ್ಳೋಣ. ಯಾಕಂದರೆ ಇದು ಆಲ್ರೆಡಿ ನಮಗೆ ಗೊತ್ತಿದೆ, ಇದು ಕೂಡ ಗೊತ್ತಿದೆ. ಇದನ್ನು ಕಂಡುಹಿಡಿದ್ಬಿಟ್ಟು ಸೊ ಇಲ್ಲಿ ನೋಡ್ತಾ ಇದ್ದೀರಾ, 18ರಿಂದ ಮೈನಸ್ ಮಾಡಿಬಿಟ್ರೆ ಈ ಬಿ ಕೋನದಲ್ಲಿ ನಮಗೆ ಬೇಕಾಗಿರುವಂತಹ ಕೋನ ಸಿಗುತ್ತೆ. ಓಕೆನಾ? ಯಾಕೆ ಅಂದರೆ ಅದು ಆ ಒಂದು ಕೋನವನ್ನು ಬೈಸೆಕ್ಟ್ ಮಾಡಿದೆ, ಅಂದರೆ ಅರ್ಧ ಆಗಿರಲ್ಲ ಆ್ಯಕ್ಚುಲಿ. ನೋಡ್ಬೋದು ನೀವು, ಒಟ್ಟು ಈ ಒಂದು ಕೋನ ಮತ್ತು ಈ ಕೋನ ಸೇರಿದೆ ತಾನೇ ಬಿ ಕೋನ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಿದರೆ ಅಂದರೆ ಕರೆಕ್ಟಾಗಿ ಸಿಗುತ್ತೆ. ಬಟ್ ಇದು MCQ question ಆಗಿದ್ದರೆ ಈ ರೀತಿ ನೀವು ಮಾಡ್ಬೋದು. ಅಥವಾ ಇದೇನಾದರೂ ನಿಮಗೆ GPSTR return ಎಕ್ಸಾಮ್ಗೆ ಕೇಳಿದರೆ ನೀವು ಯಾವ ರೀತಿ ಮಾಡಬೇಕು ನೋಡ್ಬೋದು. ಸೊ ನಾನಿಲ್ಲಿ ನಿಮಗೆ ಸಾಲ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಸೊ ಸ್ಕ್ರೀನ್ನ ಕ್ವಾಲಿಟಿನ ರೈಸ್ ಮಾಡ್ಕೊಳ್ಳಿ, ನಿಮ್ಗೆ ಅವಾಗ ಕ್ಲಿಯರಾಗಿ ಕಾಣುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ದೊಡ್ಡ ಒಂದು ತ್ರಿಭುಜವನ್ನು ABCಯಲ್ಲಿ ನೀವೇನು ಮಾಡ್ಬೋದು, 180 ಅಂತ ತೊಗೊಂಡಾಗ ಅದು ನಿಮಗೆ ಒಂದು ಈಕ್ವೇಷನ್ 1 ಅಂತ ತೊಗೊಂಡಿದ್ದೀನಿ, ಆ್ಯಂಗಲ್ ABC ಕೂಡಿದಾಗ. ನೆಕ್ಸ್ಟು ಈ ಒಂದು BCD ಟ್ರಯಾಂಗಲಲ್ಲಿ ಬಿ ಕೋನ, ಡಿ ಕೋನ, ಸಿ ಕೋನ 180 ಆಗುತ್ತೆ. ಅಲ್ಲಿ ನಾನು ಈ ಕೋನವನ್ನು ಸಿ ಕೋನವನ್ನು ಕಂಡುಹಿಡ್ಕೊಂಡಿದ್ದೀನಿ, 43 ಬಂದಿದೆ.
ಸೊ ಆ 43 ಬಂದಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಫರ್ದರು ಈಕ್ವೇಷನ್ 1ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದು 62, ಇದು 42, ಇದು ಗೊತ್ತಿಲ್ಲ. ಸೊ ಅದನ್ನು ಹಾಗೆ ಬರ್ಕೊಂಡು 43 ಹಾಗೆ ಬರ್ಕೊಂಡು, ಸೊ 105 ಆಗುತ್ತೆ. ಆಚೆ ಕಡೆ ಕಳಿಸಿದ್ರೆ 180ರಲ್ಲಿ 105 ಹೋದರೆ 75 ಬರುತ್ತೆ. ಅಂದರೆ ಈ ಬಿ ಕೋನ 75 ಡಿಗ್ರಿ ಬಂತು. ಅದರಲ್ಲಿ 18ನ್ನು ಕಳೆದ್ರೆ ನನಗೆ 57 ಉತ್ತರ ಬಂದಿದೆ. ಸೊ 57 ನಮಗೆ ಬೇಕಾಗಿರುವಂಥ ಆನ್ಸರು ಅದು ಎಲ್ಲಿದೆ ಅಂತ ನೋಡೋದಾದರೆ ಆಪ್ಷನ್ ಬಿನಲ್ಲಿ ಇದೆ. ಕ್ಲಿಯರ್ ಆಯ್ತಲ್ಲ? ಭಾಳ ಸಿಂಪಲ್ಲಾಗಿ ನೀವು ಮಾಡ್ಬೋದು. ಇದೇ ಟ್ರಯಾಂಗಲ್ ಮೇಲೆ ಅನೇಕ ಲೆಕ್ಕಗಳು ಬರುತ್ತೆ ಪರೀಕ್ಷೆಯಲ್ಲಿ, ಯಾವುದೇ ಒಂದು ವಿಧದಲ್ಲಿ ಕೇಳ್ಬೋದು. ಬೇಸಿಕ್ಸ್ ನಿಮಗೆ ಗೊತ್ತಿದ್ದರೆ ಖಂಡಿತ ಇದೇ ಥರ ಲೆಕ್ಕಗಳನ್ನು ನೀವು ಸಾಲ್ವ್ ಮಾಡ್ಬೋದು. ಸೊ ಮುಂದಿನ ಲೆಕ್ಕ ನಿಮ್ಮ ಸ್ಕ್ರೀನ್ ಮೇಲಿದೆ. ನಾನು ಅದನ್ನು ಸಾಲ್ವ್ ಮಾಡೋಕ್ಕೆ ಮುಂಚೆ ನೀವು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಎ ಕ್ಯೂಬ್ ಆ್ಯಸ್, ಇದೊಂದು ಘನ, ವಾಲ್ಯೂಮ್ ಕೊಟ್ಟಿದ್ದಾರೆ 125, ಅಂದರೆ ಒಂದು ಘನದ ಘನಫಲ 125 ಸೆಂಟಿಮೀಟರ್ ಕ್ಯೂಬ್ ಆದರೆ area of its one face is, ಅದರ ಒಂದು ಮುಖದ ವಿಸ್ತೀರ್ಣ ಏನು ಅಂತ. ಸೊ ನಾನೇ ಕ್ವಶನ್ ನಿಮ್ಗೆ ಕನ್ನಡದಲ್ಲಿ ಹೇಳಿದ್ದೀನಿ, ಸೊ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. A cube has a volume 125 centimetre cube, area of its one face is. ಇದಕ್ಕೆ ನಿಮಗೆ area of the cube formula ಹಾಕೊಂಡು ನೀವು ಮಾಡಿ 30 centimetre square, 5 centimetre square, 20 centimetre square and 25 centimetre square ಅಂತ ಇದೆ. ಸೊ ಹೇಗೆ ಮಾಡೋದು? ಮೊದಲು volume of the cube formula ಏನು ಅಂತ ನೋಡಿ. Volume of the cube is equal to length into length into length. ಅದನ್ನು ನಾವು ಎಲ್ ಕ್ಯೂಬ್ ಅಂತ ತಗೋಬೋದು. L cube is equal to 125, L is equal to cube root of 125. Cube root of 125 ಅಂತ ಹೇಳಿದರೆ ಸೊ 5 ಆನ್ಸರ್ ಆಗುತ್ತೆ. ಅಂದರೆ 5ನ 3 ಟೈಮ್ಸ್ ಮಲ್ಟಿಪ್ಲೈ ಮಾಡಿದ್ರೆ 125 ಬರುತ್ತೆ. ಹಾಗಾಗಿ the length of the face, ಒಂದು ಫೇಸಿನ ಒಂದು ಬಾಹುವಿನ ಉದ್ದ 5 ಸೆಂಟಿಮೀಟರ್, ಅದರ ಒಂದು ವಿಸ್ತೀರ್ಣ ಕೇಳಿದರೆ 5 5 25, L into L ಅಲ್ವಾ, ಸೊ 25 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ತುಂಬ ಸಿಂಪಲ್ ಆದಂತಹ ಲೆಕ್ಕ ಇದು. ಸೊ 25 ಅನ್ನೋದು ಆಪ್ಷನ್ ಡಿನಲ್ಲಿದೆ. ಸೊ ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಕ್ಲಿಯರ್ ಅಲ್ಲ? ಭಾಳ ಸಿಂಪಲ್. ಇದೇ ಲೆಕ್ಕ ಬರುತ್ತೆ ಅಂತಲ್ಲ, ಯಾವುದೇ ಥರ ಮೆನ್ಸುರೇಷನಲ್ಲಿ ನಿಮ್ಗೆ ಬೇರೆ ಬೇರೆ ಲೆಕ್ಕಗಳನ್ನು ಕೊಡ್ಬೋದು. ಕಂಪಲ್ಸರಿಯಾಗಿ ಒಂದಿರುತ್ತೆ, ಆ ಲೆಕ್ಕವನ್ನು ನೀವು ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಮಾರ್ಕ್ಸ್ನ ಕಳ್ಕೊಬೇಡಿ. Yes, go to the next question. So question ಈ ಥರ ಇದೆ. Triangle PQR and triangle TQR are on the same base QR. QR ಅಂತಕ್ಕಂಥ ಬೇಸ್ ಮೇಲೆ ಎರಡು ಟ್ರಯಾಂಗಲ್ ಇದ್ದಾವೆ. And on the same side of QR, QR ಒಂದೇ ಭಾಗದಲ್ಲಿ ಇದ್ದಾವೆ. ಅಂದರೆ ಆ ಕಡೆಗೊಂದು ಈ ಕಡೆಗೊಂದಿಲ್ಲ, QR ಒಂದೇ ಪಾರ್ಶ್ವದಲ್ಲಿ ಇದ್ದಾವೆ. So if PQ is equal to TR and PR is equal to TQ, then which of the following statement is correct ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಟ್ರಯಾಂಗಲ್ಸ್ ಕಾಂಗ್ರಿಯೆಂಟ್ ಇದ್ದಾವೋ ಇಲ್ಲೋ, ಯಾವ್ಯಾವ ಟ್ರಯಾಂಗಲ್ಸು ಅಂತೆಲ್ಲ ಕೊಟ್ಟಿದ್ದಾರೆ. ನೀವು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ಕೊಟ್ಟಿರುವಂಥ ಕಂಡೀಷನನ್ನು ಯೂಸ್ ಮಾಡಿ ಅದೇನು ಅನ್ನೋದನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಸೊ ನಾನೊಂದು ರಫ್ ಡಯಾಗ್ರಾಮ್ ಹಾಕಿದ್ದೀನಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಅವ್ರು ಕೊಟ್ಟಿರುವಂಥ ಎಲ್ಲ ಕಂಡೀಷನ್ಸನ್ನು ಯೂಸ್ ಮಾಡಿಕೊಂಡು ಓಕೆ, ಸೊ ನೋಡ್ತಾ ಇದ್ದೀರಾ ನೀವಿಲ್ಲಿ. ಸೊ ಏನು ಕಂಡೀಷನ್ಸ್ ಕೊಟ್ಟಿದ್ರು ಅವರು ಅದನ್ನೆಲ್ಲ ನಾನು ಇಲ್ಲಿ ಫಾಲೋ ಮಾಡಿದ್ದೀನಿ. ಟ್ರಯಾಂಗಲ್ ಇವೆರಡು ಕೊಟ್ಟಿದ್ದಾರೆ, PQR ಮತ್ತು TQR. ಇಲ್ಲಿ PR ಅಂತಕ್ಕಂಥದ್ದು ಕಾಮನ್, ಸಾಮಾನ್ಯವಾಗಿದೆ, ನಿಮ್ಗೆ ಗೊತ್ತಿರಲಿ ಅದು. ಅದೇ ಥರ ಒಂದೇ ಪಾರ್ಶ್ವದಲ್ಲಿ ಎರಡು ತ್ರಿಭುಜಗಳಿದ್ದಾವೆ ಅಂತ ಹೇಳಿದ್ರು, PQ ಮತ್ತು PR. So ಇವೆರಡನ್ನೂ ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. ನೀವು ಕಲರಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎರಡು ಟ್ರಯಾಂಗಲ್ಲು, ಇನ್ನೊಂದು ಟ್ರಯಾಂಗಲನ್ನು ಇಲ್ಲಿ ತೋರಿಸಿದ್ದೀನಿ ಈ ಕಲರು. ಓಕೆನಾ, ಇದು ಕಾಮನ್ ಇದೆ, PR ಅಂತಕ್ಕಂಥದ್ದು ಕಾಮನ್ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೀವು ಗಮನಿಸಿ, ಈ ಬಾಹು ಈ ಬಾಹುವಿಗೆ ಸಮ, PQ is equal to TR. ಯಾಕೆ ಅಂದರೆ they are given, ದತ್ತ ಅಂತ ನಾವು ಕರಿತೀವಿ. ಸೊ ಹಾಗೆಯೇ ಈ ಒಂದು ಬಾಹು ಈ ಬಾಹುವಿಗೆ ಸಮ ಇದೆ, PR is equal to TR ಅಂತ, ಇದು ಕೂಡ ಅವರೇ ಕೊಟ್ಟಿದ್ದಾರೆ. ಓಕೆನಾ. ಇನ್ನೊಂದು QR is equal to QR. ಯಾಕೆ ಅಂತಂದರೆ ಅದು ಕಾಮನ್ನು, ಎರಡೂ ಒಂದು ತ್ರಿಭುಜಗಳಿಗೂ ಕೂಡ, ಈ ತ್ರಿಭುಜಕ್ಕೂ ಈ ತ್ರಿಭುಜಕ್ಕೂ ಅದು ಸಾಮಾನ್ಯ ಬಾಹು ಆಗಿದೆ. ಹಾಗಾಗಿ ಬಾಹು ಬಾಹು ಬಾಹು, ಸೈಡ್ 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 ಪಾಸ್ಟುಲೇಟ್ ಅಂತ ಏನು ಕರಿತೀವಿ, ಅದರ ಪ್ರಕಾರ ಈ ಎರಡೂ ಟ್ರಯಾಂಗಲ್ಸು ಕೂಡ ಏನಾಗಿದ್ದಾವೆ ಅಂತಂದರೆ ಪಾಸ್ಟುಲೇಟ್ ಅಂದರೆ ತ್ರಿಬಲ್ ಎಸ್ ಪಾಸ್ಟುಲೇಟ್ ಪ್ರಕಾರ these are congruent triangles. ಓಕೆನಾ. Triangle PQR congruent to triangle TQR. So PQR congruent to TQR. So ಆಪ್ಷನಲ್ಲಿ ನೀವು ನೋಡ್ಬೋದು, S option B PQR ಮತ್ತು TQR. So ಎರಡು ಟ್ರಯಾಂಗಲ್ಗಳು ಪರಸ್ಪರ ಏನಾಗಿದ್ದಾವೆ ಅಂತಂದರೆ ಸರ್ವಸಮ ಆಗಿದ್ದಾವೆ. ಸರ್ವಸಮ ತ್ರಿಭುಜದ ಲಕ್ಷಣಗಳನ್ನು ನೀವು ಕಲಿಬೇಕಾಗುತ್ತೆ. ಯಾವ್ಯಾವ ಸಿದ್ಧಾಂತ ಇದ್ದಾವೆ? ಬಾ ಕೋಬಾ ಸಿದ್ಧಾಂತ ಇದೆ, ಕೋಬಾಕೋ ಸಿದ್ಧಾಂತ ಇದೆ, ಕೋಕೋಕೋ ಸಿದ್ಧಾಂತ ಇದೆ. ಕೋಕೋಕೋ ಸಿದ್ಧಾಂತ ಇದೆಯಾ ನೋಡಿ, ಅದನ್ನು ನಿಮ್ಮ ಸ್ಟೇಟ್ಮೆಂಟ್ ರೂಪದಲ್ಲೂ ಕೂಡ ಕೊಡ್ಬೋದು. ಈಗ ಕೋಕೋಕೋ ಸಿದ್ಧಾಂತ ಇದೆ ಅಂದರೆ ಕೋನ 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 ಸಿದ್ಧಾಂತ ಇದೆ ಅಂತ ಹೇಳಿದ್ರೆ ನೋಡ್ಬೋದು ನೀವಿಲ್ಲಿ. ಇದು 60 ಡಿಗ್ರಿ, ಇದು 60 ಡಿಗ್ರಿ, ಇದು 60 ಡಿಗ್ರಿ ಅಂದ್ಕೊಳ್ಳೋಣ. ಇನ್ನೊಂದು ಟ್ರಯಾಂಗಲ್ ಇದೆ ಇಲ್ಲಿ, ಇದು 60 ಡಿಗ್ರಿ, 60 ಡಿಗ್ರಿ, 60 ಡಿಗ್ರಿ. ಇದಕ್ಕೂ ಎಲ್ಲ ಮೂರು ಕೋನಗಳು ಸಮ ಇದ್ದಾವೆ. ಹಾಗಂತೇಳಿ ಇವು ಸರ್ವಸಮಾನ ಖಂಡಿತ ಈ ಒಂದು ಸಿದ್ಧಾಂತ ಇಲ್ಲ. ಸೊ ಯಾವ್ಯಾವ ಇದ್ದಾವೆ ಅವನ್ನೆಲ್ಲ ನೀವು ಒಂದು ಕಡೆ ಬರೆದು ನೋಟ್ ಮಾಡಿಕೊಂಡು ಅದ್ರ ಮೇಲೆ ಯಾವ ಲೆಕ್ಕಗಳು ಬಂದರೂ ಕೂಡ ನೀವು ಪ್ರೂವ್ ಅಂತ ಕೂಡ ಕೇಳ್ಬೋದು, ಅಥವಾ ಈ ರೀತಿ ಲೆಕ್ಕಗಳು ಕೊಡ್ಬೋದು, ಸ್ಟೇಟ್ಮೆಂಟ್ ರೂಪದಲ್ಲಿ ಲೆಕ್ಕಗಳನ್ನು ಕೊಡ್ಬೋದು. 9th standard, 8th standard ಮತ್ತು 10th text ಬುಕ್ಗಳಲ್ಲಿ ಈ ಟ್ರಯಾಂಗಲಿಗೆ ಸಂಬಂಧಪಟ್ಟಂತೆ ಓದಿ, ಅಥವಾ ನಾವು ಒಂದು ಕೋರ್ಸ್ ಮಾಡಿದ್ದೀನಲ್ಲ ನಿಮಗೆ, ಯಾವುದು TETಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ನಿಮ್ಗೆ ಇದ್ರ ಬಗ್ಗೆ ಸಾಕಷ್ಟು ಕ್ವಶನರೀಸು ಮತ್ತು ಯಾವ್ಯಾವ ಟೈಪ್ ಕ್ವಶನ್ಸ್ ಕೇಳ್ಬೋದು ಎಲ್ಲವನ್ನು ಕೂಡ ನಾನು ನಿಮಗೆಲ್ಲ ಲೈವ್ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ರೆಕಾರ್ಡೆಡ್ ಕ್ಲಾಸ್ ನಿಮ್ಗೆ ಸಿಗುತ್ತೆ. TM learning centre ಆ್ಯಪಲ್ಲಿ ನೀವು ಅದನ್ನು ಪರ್ಚೇಸ್ ಮಾಡಿ ನೋಡ್ಬೋದು, ಅಥವಾ ನೀವು ಫ್ರೀಯಾಗಿ ಇದೇ ಯೂಟ್ಯೂಬಲ್ಲಿ ಕಲಿಬೋದು ಕೂಡ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಇನ್ನೊಂದು ಪ್ರಶ್ನೆ ಸಂಖ್ಯಾ ಪದ್ಧತಿ ಮೇಲೆ ಒಂದು ಕ್ವಶನ್ ಕೇಳಿದ್ದಾರೆ, ನಂಬರ್ ಸಿಸ್ಟಮ್ ಮೇಲೆ.
In 2010 the population of the city is 30.3 million. This number is same as ಅಂತ ಕೊಟ್ಟಿದ್ದಾರೆ. ಅಂದರೆ 2010ರಲ್ಲಿ ಒಂದು ನಗರದ ಜನಸಂಖ್ಯೆ 30.3 ಮಿಲಿಯನ್ ಆದರೆ ಅದನ್ನು ನಾವು ಯಾವ ರೀತಿ ಇನ್ನೊಂದು ಸಂಖ್ಯೆಯಲ್ಲಿ ಹೇಳ್ಬೋದು ಅಂತ. 30.3 ಮಿಲಿಯನನ್ನು ನಾವು ಹೇಗೆ ಬರಿಬೇಕು ಅಂತಕ್ಕಂಥದ್ದು. ಆಪ್ಷನ್ಸನ್ನು ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ ಯಾವುದು ಅಂತ. ಸೊ ನನಗಿಂತ ಮುಂಚೆನೇ ನೀವು ಅದನ್ನು ಗೆಸ್ ಮಾಡೋದು ಒಳ್ಳೆಯದು. ಸೊ ನಾನಿಲ್ಲಿ ಅದನ್ನು ನಂಬರ್ ಪ್ಲೇಸ್ ವ್ಯಾಲ್ಯೂ ಚಾರ್ಟನ್ನು ಬರ್ಕೊಂಡಿದ್ದೀನಿ, 30.3 ಮಿಲಿಯನ್ ಅಂತ. ನಮ್ಗೆ ಗೊತ್ತು ಯೂನಿಟ್ಸು, ತೌಸಂಡ್ಸು, ಮಿಲಿಯನ್ನು, ಬಿಲಿಯನ್ನು, ಟ್ರಿಲಿಯನ್ನು. ಸೊ ನಮ್ಗೆ ಇವೇನು ಬೇಡ ಸದ್ಯಕ್ಕೆ, ಮಿಲಿಯನ್, ಬಿಲಿಯನ್, ಟ್ರಿಲಿಯನ್, ಮಿಲಿಯನ್ ಅಷ್ಟೇ ತೊಗೊಳ್ಳೋಣ. ನೋಡಿ ಇಲ್ಲಿ ಒಂದೊಂದರಲ್ಲಿ ಮೂರು ಮೂರು ಬರುತ್ತೆ, ಬಿಡಿ 10 100, ಬಿಡಿ 10 100, ಬಿಡಿ 10 100 ಅಂತ. ಸೊ ಅದರಲ್ಲಿ ನಾನೀಗ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಭಾಳ ಸಿಂಪಲಾಗಿ ನಿಮಗೆ ಕೊಟ್ಟಿರೋ 30.3 ಮಿಲಿಯನ್ ಬಗ್ಗೆ ಮಾತಾಡ್ತಾ ಇದ್ದೀವಲ್ವ. ಸೊ ಮಿಲಿಯನಲ್ಲಿ 30 ಅಂದರೆ 10 ಮತ್ತು ಬಿಡಿ ಸ್ಥಾನದಾಗ ತೊಗೊಂಡಿದ್ದೀನಿ. 30.3 ಅಂದರೆ ಇಲ್ಲಿ ಬಂತು. ಇನ್ನು ಉಳಿದವನ್ನ 0 ಹಾಕ್ಬಿಟ್ಟಿದ್ದೀನಿ. ನೋಡಿ 303, ಅದರ ಮುಂದೆ 1 2 3 4 5 0. ಸೊ 303 50. ಸೊ ಆಪ್ಷನಲ್ಲಿ ಎಲ್ಲಿದೆ ಅಂತ ನೀವು ನೋಡ್ಬೋದು, 303 50. ಸೊ 303 5 zeros ಇದೆ. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇಲ್ಲ ನಾನು ಇನ್ನೂ ಬೇರೆ ಮೆಥಡಲ್ಲಿ ಮಾಡ್ತೀನಿ ಅಂದರೆ ಸೊ ಇಲ್ಲಿ ಕೂಡ ಮಾಡ್ಬೋದು ನೀವು. ಹೇಗೆ ನೋಡಿ, 1 million is equal to 10 lakh ಅಲ್ವಾ. 30.3 ಮಿಲಿಯನ್ ಅಂದರೆ 10 into 30.3 lakh ಆಗುತ್ತೆ. ಸೊ 303 ಲ್ಯಾಕ್ ಆಗುತ್ತೆ. 1 lakh is equal to 10 to the power of 5 ಅಥವಾ 10ರ ಒಂದರ ಮುಂದೆ 5 0 ಹಾಕಬೇಕು. ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ ಅಂದರೆ 303 ಮುಂದೆ 5 0 ಹಾಕ್ತಾ ಇದ್ದೀನಿ. So the correct answer is option B. ಈ ರೀತಿ ಕೂಡ ನೀವು ಮಾಡ್ಬೋದು. ಸೊ ನಿಮಗೆ ಪ್ಲೇಸ್ ವ್ಯಾಲ್ಯೂ ಚಾರ್ಟ್ ಆದರೂ ಯೂಸ್ ಮಾಡಿ ಅಥವಾ ಈ ರೀತಿ ಕೂಡ ನೀವು ಮಾಡಿ, ಬಟ್ ಈಸಿಯಾಗಿ ಬೇಗನೆ ಕಂಡುಹಿಡಿಯುವಂಥ ಮೆಥಡನ್ನು ಫಾಲೋ ಮಾಡಿ. ಓಕೆನಾ? So go to the next one, divisibility. ಇದು ಕೂಡ ಸಂಖ್ಯಾ ಪದ್ಧತಿ ಮೇಲೆ ಬರುವಂಥ ಲೆಕ್ಕ ಇದು. This is a sixth question in this video. Okay, ಪ್ರಶ್ನೆ ನೋಡೋಣ. 2 to the power of 10 minus 1 is divisible by, ಅಂದರೆ 2ರ ಘಾತ 10 ಮೈನಸ್ 1 ಇದು ಯಾವ ಸಂಖ್ಯೆಯಿಂದ ಭಾಗ ಆಗುತ್ತೆ ಅಂತ. 10, 2, 3, 4 ಅಂತ ಕೊಟ್ಟಿದ್ದಾರೆ. ಮೊದಲು ಇದರ ವ್ಯಾಲ್ಯೂವನ್ನು ಕಂಡುಹಿಡ್ಕೊಳ್ಳಿ ಆ್ಯಂಡ್ then ನೀವೇನು ಮಾಡಿ ಅಂದರೆ ಸಾಲ್ವ್ ಮಾಡಿ. ತುಂಬ ಸಿಂಪಲ್. 2ರ ಘಾತ 10 ಅಂದರೆ ಯಾವ ರೀತಿ, 2ರ ಘಾತ 10 ಅಂದರೆ ಅದರ ಬೆಲೆ ಏನು ಅದನ್ನು ಬರ್ಕೊಂಡು -1 ಮಾಡಿ ಅದ್ರ ಯಾವುದರಲ್ಲಿ ಹೋಗುತ್ತೆ ಅಂದರೆ ಡಿವೈಸಬಿಲಿಟಿ ರೂಲ್ ಗೊತ್ತಿರಬೇಕು ನಿಮಗೆ. ಯಾಕೆ ಅಂದರೆ ನಾನು ನಿಮಗೆ ಟೆಸ್ಟ್ ಸೀರೀಸಲ್ಲಿ ಇದನ್ನು ಕೊಟ್ಟಿದ್ದೀನಿ ಕೂಡ. ಈ ಡಿವೈಸಬಿಲಿಟಿ ಮೇಲೆ 2 ಇರ್ಬೋದು, 4 ಇರ್ಬೋದು, 3 ಇರ್ಬೋದು, 8 ಇರ್ಬೋದು, 9 ಇರ್ಬೋದು, 11 ಇರ್ಬೋದು. ಸೊ ಇವೆಲ್ಲವನ್ನು ಕೂಡ ಕೇಳ್ತಾರೆ. ಯಾಕೆ 88 ಕೇಳ್ಬೋದು? 88 ಅಂದರೆ ಯಾವುದರ ಫ್ಯಾಕ್ಟರ್ ಅದು? ಸೊ ಕಳೆದ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. 88 is equal to 11 into 8 ಅಂತ ಮಾಡ್ಬೋದು. The number should be divisible by both 11 and 8. ಹೌದಾ? ಸೊ 11 ಗೊತ್ತಿರಬೇಕು, 8 ಗೊತ್ತಿರಬೇಕು. ಕೊನೆಯ ಮೂರು ಸಂಖ್ಯೆಗಳ ಭಾಗ ಆದರೆ 8ರಿಂದ ಭಾಗ ಆಗುತ್ತೆ. ಈವನ್ ನಂಬರ್ಸ್ ಮತ್ತು ಆಡ್ ನಂಬರ್ಸಲ್ಲಿರುವಂಥ ಡಿಜಿಟ್ಸನ್ನು ಕೂಡಿ ಅದನ್ನು ಕಳೆದ್ರೆ ಅಥವಾ ಕೂಡಿದರೆ 11ರ ಒಂದು ಏನು ಬರಬೇಕು ಅಂದರೆ 11 ಅಥವಾ 22, 33 ಆ ಥರದ್ದು ಬರಬೇಕು. ಸೊ ಅವು ಬಂದಾಗ ಏನಾಗುತ್ತೆ, 11ರಿಂದ ಭಾಗ ಆಗುತ್ತೆ. ಸೊ ಇವೆಲ್ಲ ಕಂಡೀಷನ್ಸ್ ಫುಲ್ಫಿಲ್ ಮಾಡಿದರೆ ಅದು 88ರಿಂದ ಭಾಗ ಆಗುತ್ತೆ ಅಂತ ಗೊತ್ತಿದೆ ನಿಮಗೆ. ಸೊ ಹಾಗೆಯೇ ಇದನ್ನು ಆನ್ಸರ್ ಮಾಡೋದು ಹೇಗೆ ಅಂತ ನೋಡೋಣ. Yes, 2 to the power of 10 ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ 1024, ಒಂದು ಕಳೆದ್ರೆ 1023 ಆಗುತ್ತೆ. ಈ 1023 ಅಂತಕ್ಕಂಥದ್ದು ಲಾಸ್ಟ್ ಎರಡು ಸಂಖ್ಯೆಯನ್ನು ನೀವು ಡಿವೈಡ್ ಮಾಡಿ ನೋಡ್ತು ಅಂದರೆ 4ರಿಂದ ಆಗಲ್ಲ ಅನ್ನೋದು ಗೊತ್ತಾಗುತ್ತೆ. ಯೂನಿಟ್ ಪ್ಲೇಸಲ್ಲಿ ಏನಿದೆ ಅಂದರೆ 3 ಇದೆ, ಅದು 2ರಿಂದ ಅಥವಾ ಡಿವೈಡ್ ಆಗಲ್ಲ. ಇನ್ನು 10ರಿಂದ ಆಗಬೇಕಂದ್ರೆ 0 ಇರಬೇಕು, ಆಗಲ್ಲ. ಇನ್ನು ಉಳಿದಿದ್ದು 3, ಅದನ್ನು ಚೆಕ್ ಮಾಡೋದೇನು ಅವಶ್ಯಕತೆ ಇಲ್ಲ. ಬಟ್ ಆದರೂ ಒಂದ್ಸರಿ ಚೆಕ್ ಮಾಡೋಣ ನಿಮ್ಮ ಒಂದು ಕನ್ಫರ್ಮೇಷನ್ಗೆ. ನೋಡಿ, ಎಲ್ಲ ಸಂಖ್ಯೆಗಳನ್ನು ಕೂಡ್ತಿದ್ದೀನಿ, 6 ಬಂತು, 6 ಅನ್ನೋದು 3ರಿಂದ ಭಾಗ ಆಯಿತು. So this is divisible by 3. Clear? ಇಷ್ಟೇ, ಭಾಳ ಸಿಂಪಲಾಗಿ ನೀವು ಸಾಲ್ವ್ ಮಾಡ್ಬೋದು. ಸೊ ಹಾಗೆಯೇ ಮತ್ತೊಂದು ಲೆಕ್ಕ ನೋಡೋಣ. ಕ್ವಶನ್ ನಂಬರ್ 7 ಇದು. Yes, the sum of the two numbers is 32. ಎರಡು ಸಂಖ್ಯೆಗಳ ಮೊತ್ತ 32. If one of them is -36 then the other number is. ಭಾಳ ಸಿಂಪಲ್ ಇದು, ಒಂದು ಆಲ್ಜಿಬ್ರಾಗೆ ಸಂಬಂಧಪಟ್ಟಂತೆ ಬೇಸಿಕ್ ಆದಂಥ ಒಂದು ಪ್ರಶ್ನೆ ಇದು. ಇದನ್ನು ನೀವು ಯಾವುದೇ ಡೌಟ್ ಇಲ್ದಂಗೆ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. 68 -4 4 ಮತ್ತು -68 ಕೊಟ್ಟಿದ್ದಾರೆ. ಸೊ ನೀವು ಸಾಲ್ವ್ ಮಾಡಿ ಹೇಗೆ ಅಂತ ನೋಡಿ. ಎರಡು ಸಂಖ್ಯೆಗಳ ಮೊತ್ತನ 32 ಅಂತ ಬರ್ಕೊಂಡಿದ್ದೀವಿ, ಹೌದಲ್ಲ? ಸೊ ಅದರಲ್ಲಿ ಒಂದು ಎಕ್ಸ್ ತೊಗೊಳೋಣ, ಇನ್ನೊಂದು -36. ಈ -36 ಈಚೆ ಕಡೆ ಕಳಿಸಿದ್ರೆ +36 ಆಗುತ್ತೆ, 68 ಆಗುತ್ತೆ. ಅಂದರೆ ಆ ಸಂಖ್ಯೆ +68. ಆಪ್ಷನ್ ಎನಲ್ಲಿ ಆ ಉತ್ತರ ಇದೆ. ಸಿಂಪಲ್ ಅಲ್ಲ, ಯಾವುದೇ ಕನ್ಫ್ಯೂಷನ್ ಇಲ್ಲ. ಸೊ ಎರಡು ಲೆಕ್ಕ ನಿಮಗೆ ಏನಾದ್ರು ಡೌಟ್ ಇದ್ದರೆ ನೋಡ್ಕೊಳ್ಳಿ. ಬಹಳ ಸಿಂಪಲ್ಲಾಗಿ CTETಟಿನ ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ಈ ಕ್ವಶನ್ಸನ್ನು ನಾನು ತೊಗೊಂಡಿದ್ದೀನಿ. ಇದೇ ಥರ ಕ್ವಶನ್ಸನ್ನು ನಾನು ಸಾಕಷ್ಟು ಸಾಲ್ವ್ ಮಾಡಿನೇ ತುಂಬ ಚೆನ್ನಾಗಿ ಅದರ ಬಗ್ಗೆ ಕಾನ್ಫಿಡೆನ್ಸ್ ಮತ್ತು ಹೇಗೆ ಕೇಳ್ತಾರೆ ಅನ್ನೋದು ಕೂಡ ನಂಗೆ ಗೊತ್ತಾಯಿತು. ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ತೆಗೆದು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಶಾರ್ಟ್ಕಟ್ಟಲ್ಲಿ ಬಿಡಿಸೋವಂಥ ಮೆಥಡನ್ನು ಕೂಡ ನೀವು ಕಲಿಬೇಕಾಗುತ್ತೆ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 8. A factor common to this equation and also this equation. ಇವೆರಡಕ್ಕೂ ಕೂಡ ಫ್ಯಾಕ್ಟರನ್ನು ಕಂಡುಹಿಡಿಬೇಕು. ಸೊ ಇದು ಆಲ್ಜಿಬ್ರಾದಲ್ಲಿ ಮೋಸ್ಟ್ ರಿಪೀಟೆಡ್ ಕ್ವಶನ್ನು. ಆದರೆ ಈ ಕ್ವಶನ್ ಮಾತ್ರ ಬೇರೆ ಬೇರೆ ಬರ್ತಾವೆ. ಕಳೆದ ವಿಡಿಯೋಗಳನ್ನು ನೀವು ಅಬ್ಸರ್ವ್ ಮಾಡಿ, ಎಲ್ಲ ಒಂದು ಕಡೆ ಬರ್ಕೊಳ್ಳಿ, ಅವನ್ನೇ ನೀವು ಸಾಲ್ವ್ ಮಾಡಿ, ಖಂಡಿತ ನಿಮಗೆ ಒಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಈ ವಿಡಿಯೋ ಒಂದು 15-20 ನಿಮಿಷ ಆಗ್ಬೋದು. ಅಷ್ಟನ್ನು ನೀವು ನೋಡಿಕೊಂಡು ಪಕ್ಕಾ ನೀವು ವರ್ಕ್ ಮಾಡ್ತೀರಾ ಅಂದರೆ ನೆಕ್ಸ್ಟ್ ನೀವು ಫರ್ದರ್ ಟೈಮನ್ನು ನೀವು ಟೆಕ್ಸ್ಟ್ ಬುಕ್ ಜೊತೆಗೆ ನೀವು ಅದೇ ಥರ ಲೆಕ್ಕಗಳ ಜೊತೆಗೆ ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ಎಸ್, ಈಗ ನೋಡೋಣ. ಇದರಲ್ಲಿ ಆಪ್ಷನ್ಸನ್ನು ನೀವು ನೋಡೋದಕ್ಕಿಂತ ಏನು ಮಾಡಬೇಕು, ಫ್ಯಾಕ್ಟರೈಸೇಷನ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಸೊ ಫ್ಯಾಕ್ಟರೈಸೇಷನ್ ಮಾಡೋಣ. ಈ ಕ್ವಶನ್ ಒಂದನ್ನು ಫ್ಯಾಕ್ಟರೈಸೇಷನ್ ಮಾಡೋದು ಹೇಗೆ, ನನಗೆ ಗೊತ್ತಿರೋ ಮೆಥಡ್ ನಾನು ಮಾಡ್ತೀನಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದು ನೀವು ಮಾಡಿ. ಸೊ this is, so ಇವೆರಡನ್ನು ಮಲ್ಟಿಪ್ಲೈ ಮಾಡಿದ್ರೆ 10x square, 5 2 10, 5 2 ಕೂಡಿದರೆ 7 ಆಗುತ್ತೆ. ಸೊ ಹಾಗಾಗಿ 7x ಬದಲಿಗೆ 5x plus 2x ಬರೆದೆ. 5x common ತೆಗೆದ್ರೆ x into x plus 5, 2 common ತೆಗೆದ್ರೆ 2 into x plus 5, x plus 5 common ತೆಗೆದ್ರೆ x plus 2 into x plus 5 ಆಗುತ್ತೆ. This is equation number 1. ಓಕೆನಾ? ಇದು ಒಂದು ಫ್ಯಾಕ್ಟರೈಸೇಷನ್ ಮಾಡಿದ್ದೀನಿ. ಇನ್ನೊಂದು ಈಕ್ವೇಷನ್ ಇದೆ, ಅದನ್ನು ಅದೇ ಥರನೇ ಮಾಡೋಣ. ನೋಡ್ತಾ ಇದ್ದೀರಾ ಇಲ್ಲಿ ಲಾಸ್ಟ್ ಎಕ್ಸ್ ಸ್ಕ್ವೇರು ಮತ್ತು -10, -10 x square, 5 2 10, 5ರಲ್ಲಿ 2 ಕಳೆದ್ರೆ 3, ಅಲ್ಲಿ -3 ಅನ್ನೋದು ಬರಬೇಕಾಗಿತ್ತು, ಅದಕ್ಕೆ -5 ಅಂತ ಬರ್ಕೊಂಡಿದ್ದೀನಿ. ಅದನ್ನೇ ನಾನಿಲ್ಲಿ ಇನ್ಸ್ಟೆಡ್ ಆಫ್ -3 5 -5x plus 2x ಬರೆದಿದ್ದೀನಿ. ಇಲ್ಲಿ ಎಕ್ಸ್ ಕಾಮನ್ ತೆಗ್ದೀನಿ, ಇಲ್ಲಿ 2 ಕಾಮನ್ ತೆಗ್ದೀನಿ. ಎಗೈನ್ ಎಕ್ಸ್ ಮೈನಸ್ 5 ಕಾಮನ್ ಆದರೆ ಎಕ್ಸ್ ಪ್ಲಸ್ 2 ಉಳಿತು. ಇದು ಈಕ್ವೇಷನ್ ನಂಬರ್ 2. ಇವೆರಡೂ ಈಕ್ವೇಷನನ್ನು ನೀವು ಅಬ್ಸರ್ವ್ ಮಾಡಿ, ನಿಮಗೆ ಇಲ್ಲಿ ಕಾಮನ್ ಇರೋದು ಯಾವುದು? X plus 2, x plus 2. So ಹಾಗಾಗಿ ಕಾಮನ್ ಇರತಕ್ಕಂಥದ್ದು ಎಕ್ಸ್ ಪ್ಲಸ್ 2. ಅದು ಆಪ್ಷನ್ ಎಲ್ಲಿದೆ ಅಂತ ನೋಡೋದಾದರೆ ಡಿನಲ್ಲಿದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತ. ಕ್ಲಿಯರ್ ಆಯಿತಾ? ಮುಂದಿನ ಪ್ರಶ್ನೆಯನ್ನು ನೋಡೋಣ. Yes, the sum of the two positive numbers is 63. ಎರಡು ಧನ ಸಂಖ್ಯೆಗಳ ಮೊತ್ತ 63. If one number is x is double the other number, then the equation is. ನಾನು ಈ ಲೆಕ್ಕವನ್ನು ಎರಡು ಸಲಿನೂ ತಪ್ಪು ಮಾಡಿ ಮೂರನೇ ಸಲ ಕರೆಕ್ಟ್ ಮಾಡಿದ್ದೀನಿ. ಯಾಕೆ? ಕ್ವಶನಲ್ಲಿ ಏನು ಟ್ವಿಸ್ಟ್ ಇದೆ ನೋಡಿ, ನೀವು ಟ್ರೈ ಮಾಡಿ. ವಿತೌಟ್ ಆನ್ಸರ್ ನೋಡೋ ಆನ್ಸರ್ನ ನಾನು ಡಿಸ್ಕಸ್ ಮಾಡೋಕ್ಕೆ ಮುಂಚೆ ನೀವು ಟ್ರೈ ಮಾಡಿ, ನಂತರ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡಿಕೊಳ್ಳಿ. ಯಾಕೆಂದರೆ ನೀವು ಯಾವಾಗಲೂ ಅಷ್ಟೇ ನೋಟ್ಬುಕ್ಕನ್ನು ಪಕ್ಕದಲ್ಲಿ ಇಟ್ಕೊಂಡು ಲೆಕ್ಕ ಮಾಡೋದು ಒಳ್ಳೆಯದು. ಇದನ್ನು ನೀವು ಸ್ಟಡಿ ಟೈಮ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಮ್ಯಾಥಮೆಟಿಕ್ಸಿಗೆ ಯಾವಾಗ ಬೇಕಾದರೂ ಸ್ಟಡಿ ಟೈಮ್ ನಿಮ್ಗೆ ಸಿಗ್ಬೋದು, ರೈಟ್? ಇದನ್ನು ನೀವು ಸಾಲ್ವ್ ಮಾಡಿ. ನೀವು ಕೂಡ ನನ್ನ ಥರನೇ ತಪ್ಪು ಮಾಡಿದರೆ ಆಪ್ಷನಲ್ಲಿ ಉತ್ತರ ಇದೆ, ನೀವು ತಪ್ಪು ಮಾಡಿದರೂ ಕೂಡ ಆ ಉತ್ತರ ಇದೆ, ಸರಿ ಮಾಡಿದರೂ ಕೂಡ ಆ ಉತ್ತರನೂ ಇದೆ. ಸೊ ನಾನು 2 ಟೈಮ್ಸ್ 2 ಪ್ರಾಬ್ಲಮ್ 2 ಎರಡು ಥರ ಆನ್ಸರ್ ಬಂದಿದ್ದಾವೆ ನನಗೆ. ಬಟ್ ಆಮೇಲೆ ಫೈನಲಿ ನಾನು ಕರೆಕ್ಟ್ ಮಾಡಿ ಇದರಲ್ಲಿ ಹಾಕಿದ್ದೀನಿ ನೋಡಿ. ಹೇಗೆ ಕೊಟ್ಟಿರುವಂಥ ಕಂಡೀಷನ್ ಏನು? ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ ಎರಡರಷ್ಟಿದೆ ಅಂತ ಇದೆ, ಹೌದಲ್ಲ? ನೋಡಿ, sum of the two positive number is 63. ಒಂದು ಸಂಖ್ಯೆ is equal to ಇನ್ನೊಂದು 2 ಇಂಟು ಅನದರ್ ಸಂಖ್ಯೆ, ಅಂದರೆ ಇನ್ನೊಂದು ಸಂಖ್ಯೆ ಅಂತ. X is equal to 2 into y ಅಂತ ಬರ್ದಿದ್ದೀನಿ. ಇನ್ನೊಂದು ಸಂಖ್ಯೆ ಏನಿದೆಯಲ್ಲ ಅದರ ಡಬಲ್ಲು ಇದಿದೆ ಅಂತ, ಓಕೆನಾ? ಸೊ ಅಲ್ಲಿ ನನಗೆ ವೈ ಮಾತ್ರ ಬೇಕಾಗಿದೆ. ವೈ is equal to ಈ 2ನ ಆಚೆ ಕಡೆ ಕಳಿಸಿದರೆ ಎಕ್ಸ್ ಬೈ 2 ಆಗುತ್ತೆ. ಅಂದರೆ ಕೊಟ್ಟಿರುವಂಥ ಕಂಡೀಷನ್ ಏನು? ಎರಡು ಸಂಖ್ಯೆಗಳ ಮೊತ್ತ ಅಂತ ಹೇಳಿದ್ದಾರೆ. ಹಾಗಾಗಿ ಎರಡು ಸಂಖ್ಯೆಗಳ ಮೊತ್ತವನ್ನು x plus y is equal to 62. ಒಂದು ಸಂಖ್ಯೆ ಇನ್ನೊಂದು ವೈ ಜಾಗದಲ್ಲಿ ಎಕ್ಸ್ ಬೈ 2 ಹಾಕಿದ್ದೀನಿ. X plus x by 2 is equal to 62, 63 ಆಯಿತು. ಈಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ಎಕ್ಸನ್ನು ಆಚೆ ಕಡೆ ಕಳಿಸ್ತಾ ಇದ್ದೀನಿ. X by 2 is equal to 63 minus x ಆಗುತ್ತೆ. ಸೊ ಅಲ್ಲಿ ನನಗೆ 2 ಮಾತ್ರ ಬೇಕು. 2ನ ಆಚೆ ಕಡೆ ಕಳಿಸಿ ಇದನ್ನು ಈ ಕಡೆಗೆ ತೊಗೊಂಡ್ರೆ 2 is equal to X by 63 minus x ಆಗುತ್ತೆ. This is option A. ಇದು ಕರೆಕ್ಟಾದ ಉತ್ತರ ಆಗುತ್ತೆ. ಸೊ ನಿಮಗೆ ಏನು ಉತ್ತರ ಬಂದಿದೆ ಅಂತ ನನಗೆ ತಿಳಿಸ್ಕೊಡಿ. ಆಪ್ಷನ್ ಎನಲ್ಲಿ ಏನಿದೆ ನೋಡಿ, ಅದೇ ಉತ್ತರ ಬರುತ್ತೆ. X by 63 minus x is equal to 2 ಅಂತ. ಸೊ ನಿಮಗೆ ಬೇರೆ ಬೇರೆ ಉತ್ತರಗಳು ಬರುತ್ತೆ, ನೀವು ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ ಲೆಕ್ಕ ಹೋಗುತ್ತೆ. ಸೊ ಯಾರಿಗೆಲ್ಲ ಬೇರೆ ಬೇರೆ ಉತ್ತರ ಬಂದಿತ್ತು ಅವರು ನನಗೆ ತಿಳಿಸೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಲೆಕ್ಕ, ಈ ಒಂದು ಸೆಷನ್ನಿನ ಕೊನೆಯ ಲೆಕ್ಕ, ಇದು ಕೂಡ ನೀವು ಟ್ರೈ ಮಾಡಿ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಕ್ವಶನ್ನು, ತುಂಬ ರಿಪೀಟೆಡ್ ಕೂಡ. ಏನಿದೆ ನೋಡಿ question, the area of the rectangle, ಒಂದು ಆಯತದ ವಿಸ್ತೀರ್ಣ ಎ ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಉದ್ದ L centimetre, its perimeter in centimetre, ಅದರ ಒಂದು ಸುತ್ತಳತೆಯನ್ನು ಕೇಳಿದ್ದಾರೆ. ಸೊ ಏನೇನು ಇದೆ ಆಪ್ಷನ್ಸಲ್ಲಿ ನೀವು ನೋಡ್ಬೋದು, ಏನೇನು ಕೊಟ್ಟಿದ್ದಾರೆ ಅಂತ. 2L plus 2A by L, 2L plus 2A and 2L plus A by 2L and 2L plus A by L ಅಂತ ಇದೆ. ಸೊ ಏನಾದರೂ ಇರಲಿ, ಅವ್ರು ಕೊಟ್ಟಿರುವಂಥ ಕಂಡೀಷನ್ಸನ್ನು ನೀವು ಬರ್ಕೊಳ್ಳಿ. ಏರಿಯಾ is equal to ಏನು ಕೊಟ್ಟಿದ್ದಾರೆ, ಎ ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಿದ್ದಾರೆ, ಲೆಂತ್ ಎಲ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ, perimeter 2 into L plus B ಆಗುತ್ತೆ. ಅವರು ಕೊಟ್ಟಿರುವಂಥ ಒಂದು area of the rectangle length into breadth ಅಲ್ವಾ. ಸೊ ಅದ್ರ ಪ್ರಕಾರ A is equal to L B, B ಬೇಕು ಅಂತಂದರೆ ಎ ಬೈ ಎಲ್ ಆಗುತ್ತೆ, ಹೌದು ತಾನೇ? ಸೊ ನಾನು ಬಿನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಪೆರಿಮೀಟರ್ ಸೂತ್ರಕ್ಕೆ ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. Perimeter is equal to 2 into L plus B, B ಅಂದರೆ ಬ್ರೆಡ್ತು ಎ ಬೈ ಎಲ್ ಆಗುತ್ತೆ. ಈ ಟೂನ ಮಲ್ಟಿಪ್ಲೈ ಮಾಡಿದ್ರೆ 2L plus 2A by L ಆಗುತ್ತೆ. This is option A. Option ಎನಲ್ಲಿದೆ, ಹಾಗಾಗಿ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ನೋಡ್ಬೋದು ನೀವು, ಓಕೆನಾ? ಸೊ ಹಾಗಾಗಿ ಈ ಒಂದು ಇದೇ ಥರದ ಲೆಕ್ಕಗಳು ಮುಂದೆ ಕೂಡ ಕಂಟಿನ್ಯೂ ಮಾಡ್ತೇನೆ. ಸೊ ನಿಮ್ಮ ಪ್ರೋತ್ಸಾಹ ನನಗೆ ಬಹಳ ಮುಖ್ಯ. Thank you for watching this video. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಅವಶ್ಯಕತೆ ಇದೆ ಅನಿಸಿದರೆ ಶೇರ್ ಮಾಡಿ. ಸೊ ನಿಮ್ಮ ಡೌಟ್ಸ್ಗಳನ್ನು ವಾಟ್ಸಪ್ನಲ್ಲಿ ಮಾತ್ರ ನನಗೆ ಕೇಳಿ, ನನಗೆ ಸಮಯವಿದ್ದರೆ ಖಂಡಿತ ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ವಾಟ್ಸಪ್ ನಂಬರ್ ಈ ಥರ ಇದೆ. ಸೊ ನಿಮ್ಮ ಡೌಟ್ಗಳನ್ನು ಅಲ್ಲಿ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿ, ನಂಗೆ ಗೊತ್ತಿದ್ದರೆ ಖಂಡಿತ ರಿಪ್ಲೈ ಮಾಡ್ತೀನಿ. ನಮ್ಮ ಫ್ರೀ ಇದ್ದರೂ ಕೂಡ ರಿಪ್ಲೈ ಮಾಡೇ ಮಾಡ್ತೀನಿ. ಇಲ್ಲ ಅಂತಂದರೆ ಬೇಜಾರು ಮಾಡ್ಕೋಬೇಡಿ, ತುಂಬಾ ಮೆಸೇಜಸ್ ಮತ್ತು ಫೋನ್ಸ್ ಬರ್ತಾ ಇರುತ್ತೆ ನನಗೆ. Thank you.